ಅಮ್ಮ, ಈಗ ಏನಮ್ಮ ಮಾಡೋದು? ಅದು ಯಾವ ಪತ್ರ ಅಂತಾನೂ ಹೇಳ್ತಾ ಇಲ್ಲ, ಯಾರು ಬರ್ದಿರೋ ಪತ್ರ ಅಂತಾನೂ ಹೇಳ್ತಾ ಇಲ್ಲ ಆ ಲಸ್ಮಕ್ಕ. ಏನಮ್ಮ ಇದು ಹಿಂಗೆ ಎದುರಿಸ್ತಾ ಇದ್ದಾಳೆ? ನಿಜವಾಗ್ಲೂ ಅದು ಪತ್ರ ಎಲ್ಲಿತ್ತು ಅದು? ಹಾ, ಅಯ್ಯೋ, ಆ ಬಾಳೆಹಣ್ಣು ತಕ್ಕಂತ ಪೆದ್ದ ಮುಂಡೆ ಕೇಳಿದ್ವಲ್ಲ ಪದ್ದುಗೆ, ಆ ಬ್ಯಾಗ್ನಾಗ ಯಾವ್ದೋ ಇತ್ತೋ ಏನೋ, ಯಾರು ಬರ್ದಿರೋ ಪತ್ರನೋ ಏನೋ. ಅದು ನಿಜವಾಗ್ಲೂ ಯಾವ ಪತ್ರನೇ? ಅಯ್ಯಯ್ಯೋ, ಯಾವುದು ಯಾರು ಅಂತಾನೂ ಗೊತ್ತಾಗ್ತಾ ಇಲ್ಲ. ಅದ್ರ ಅಸ್ಲಿ ಸತ್ಯ ಗೊತ್ತಾಗುತ್ತೆ ಅಂತ ಬೇರೆ ಎದುರಿಸ್ತಾ ಇದ್ದಾಳ ಲಕ್ಷ್ಮಿ. ಏನೇ ಮಾಡೋದು? ಒಂದ್ ವೇಳೆ ಅಥವಾ ಅವಳೇನಾದ್ರೂ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾಳ? ಹಾ, ಅಯ್ಯೋ, ಏನಮ್ಮ ಒಂದು ಗೊತ್ತಾಗ್ತಾ ಇಲ್ಲ. ಅಯ್ಯಮ್ಮ ಏನ್ ಮಾಡಕ್ಕೂ ಏಸ್ತಾಳಲ್ಲ. ಅಲ್ಲ, ಮಾವನ್ನೇ ಬಿಟ್ಟಿಲ್ಲ, ಇನ್ನ ನನ್ನ ನಿನ್ನ ಬಿಡ್ತಾಳ? ಹಾ, ಏನ್ ಸಿಕ್ಕಿದ್ಯೋ ಏನೋ. ಅತ್ತೆ, ರಾಣಿ, ಏನ್ ಮಾಡ್ತಾ ಇದೆ ಇಲ್ಲಿ? ಹಾ, ಏನ್ ಯೋಚನೆ ಮಾಡ್ತಾ ಇದೀರಾ? ಊರಿಗೆ ಹೋಗ್ತಿರೋ ಹೆಂಗೆ? ಅಯ್ಯೋ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ನೇತ್ರ. ಅಯ್ಯಮ್ಮ ಬೇರೆ ಯಾವ್ದೋ ಸಿಕ್ಕೈತೆ, ಎರಡೂನು ಮ್ಯಾಚ್ ಆಗ್ತೈತೆ ಅಂತ ಹೇಳ್ತಾ ಇದ್ದಾಳೆ. ಅಯ್ಯಮ್ಮ, ಅದು ಯಾವ ಪತ್ರ ಯಾರು ಬರ್ದಿರೋದು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ನೋಡು ಪೆದ್ದಿ, ಏಯ್, ನನ್ನ ಬ್ಯಾಗ್ನಾಗೆ ಹಣ್ಣು ತಕಂತ ಹೇಳಿದ್ನಲ್ಲ, ಅದ್ರಾಗ ಏನಾನ ಪತ್ರ ಗೀತ ಸಿಕ್ಕಿದ್ದೀನಿ, ಅದ್ ತಕೊಂಡೋಗಿ ಹೊರಕ್ಕೆ ನಾನು ಬಿಸಾಕಿದ್ದೀನಿ. ಏ ಪದ್ದು, ಹೇಳೆ.
ಮತ್ತೆ ಯಾವ್ದೋ ಒಂದು ಹಳೇದು ಯಾರ ಬರ್ದಿದ್ದು ಪತ್ರ ಇತ್ತು. ನಾನು ಅದು ಹಳೆ ಪತ್ರ ಬಿಡು, ಎಲ್ಲ ನೀವು ಮರ್ತದ್ರ ಹಾಕೊಂಡಿದ್ದೀರಾ ಬ್ಯಾಗ್ನಾಕಿ ಅಂತಾನ ತಕೊಂಡೋಗಿ ಅಲ್ಲಿ ಬಿಸಾಕ್ತೆ. ಹಾ, ಯಾಕತ್ತೆ, ಏನಾತು?
ಅಯ್ಯೋ ದೇವ್ರಿ, ನೀನ್ ತಗೊಂಡೋಗು ಅತ್ಲಿಗೆ ಅಸ್ತ ಅಲ್ವೇ? ಆ ಬ್ಯಾಗ್ನಾಗ ಇದ್ದಿದ್ದ ಅಲ್ಲೇ ಇಕ್ಬೇಕು ತಾನೆ, ಅಥವಾ ನಮ್ಮನ್ನಾದ್ರೂ ಕೇಳ್ಬೇಕಾ ಯಾವ ಪತ್ರ ಏನು ಎತ್ತ ಅಂತನ? ನೀನ್ ಪಾಡಿ ನೀನು ಹಳೆ ಪತ್ರ ಅಂತೇಳಿ ತಗೊಂಡೋಗಿ ಬಿಸಾಕಿರೆ ನೋಡು, ನೀನ್ ಮಾಡಿರೋ ಎಡವಟ್ಟಿಂದನ ಇವತ್ತು ನಾನು ನಮ್ಮಮ್ಮನೂ ಸಿಗಾಕಂತ ಇದೀವಿ. ಥೂ ಪೆದ್ದ ಮುಂಡೆ, ಏನು ಗೊತ್ತಾಗಲ್ಲ, ಏನೂ ಇಲ್ಲ. ಯಾಕೋ ಒಂದ್ ಪತ್ರ ಸಿಕ್ತಂತೆ ತಗೊಂಡೋಗಿ ಎಸ್ಬಿಟ್ಲಂತೆ.
ಅಯ್ಯೋ ರಾಣಿ, ನನ್ಗೇನ್ ಗೊತ್ತು ಅದೇನಕ್ ಬೇಕು ನಿಮ್ಗೆ ಆಲೆ ಬರ್ದಿರೋದು? ಹಳೇದು ಪತ್ರ ಅದು. ಅಕ್ಕಿ ನಾನು ಹಳೇದ್ ಯಾಕೆ ಸುಮ್ನೆ ಬ್ಯಾಗ್ನಾಗೆ ಹಣ್ಣು ಇದಾವಲ್ಲ, ಹಣ್ಣು ಎಲ್ಲನ ಇದಾಗ್ತವೆ ಆ ಪತ್ರ ಎಲ್ಲ ಅಂಟ್ಕೊಂಡ್ರೆ ಇಂಕಿರುತ್ತಲ್ಲ ಬರ್ದಿರೋದು, ಅದು ವಿಷ ಅಂತೆ. ಅದಕ್ಕೇನೆ ಬಾಳೆಹಣ್ಣಲ್ಲಿ ಬಾಳೆಹಣ್ಣಿಗೆಲ್ಲ ಅಂಟ್ಕೆ ಮತ್ತೆ ಇಂಕಿಂದು ಅಂತಾನ ನಾನ್ ತಕೊಂಡೋಗಿ ಬಿಸಾಕ್ತೆ. ಹಾ, ಬಿಡು, ಅದು ಹಳೆ ತಾನೆ ಪತ್ರ.
ಅಯ್ಯೋ, ಹಳೆ ಪತ್ರನೋ ಗೀಳೆ ಪತ್ರನೋ ನಿನ್ಗೆ ಯಾಕೆ ಬೇಕು? ಹಾ, ಓಹೋ, ಏನಂಗೆ ಇಂಕು ತಿಂದೇಳ್ಕಿ ಇವಳು ಸಾಯ್ತಾಳೆ ನಮ್ಮಂಗೆ ತಕೊಂಡೋಗು ಹೊರಕ್ಕೆಸ್ತಾಳೆ ಪೆದ್ ಮುಂಡೆ, ಹೋಗಿ ಹಸಿಕೆ.
ಹೋಗ್ತೀನಿ ಬಿಡು, ನೀನ್ ಯಾಕೆ ಹಂಗಾಡ್ತಾ ಇದೀಯ? ಅದರಿಂದ ಏನಾಗುತ್ತೆ? ಇವತ್ತೇ ಒಂದು ಹೆಂಗಾಡು ತಂಗೇನೆ, ನೀನೇ ತಾನೇ ಹಣ್ಣು ತಕೊಂಡ್ ತಿನ್ನೋಗು ಬ್ಯಾಗ್ನಾಗ ಇದಾವೆ ಅಂತ ಹೇಳಿದ್ದು, ಅದಕ್ಕೆ ನಾನು ತಕೊಂಡೆ. ಹಾ, ಹೆಂಗಾಡ್ತೀಯ ಹಂಗೇನೆ.
ಅಯ್ಯೋ, ಈಗ ಏನೇ ಮಾಡ್ತೀರಾ ರಾಣಿ? ನೀವೇ ಸಿಗಾಕಂತೀರಾ ಅಂತ ಅನ್ಸುತ್ತೆ ನನಗೆ ಯಾಕನ. ಹಾ, ಛೇ, ನೀವು ಸಿಗಾಕೊಳ್ಳೋ ಥರ ಮಾಡಬಾರ್ದಾಗಿತ್ತು. ಆ ಪತ್ರನ ಯಾಕೆ ಬ್ಯಾಗ್ನಾಗ ಹಾಕಿ ಬಂದಿದ್ದೆ? ಎಲ್ಲನ ಸುಟ್ಟಾಕಕ್ಕಾಗ್ತಿರ್ಲಿಲ್ವಾ? ಹಾ, ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು ನೇತ್ರ? ಈಗ ಏನೇ ಮಾಡೋದು? ಹಾ, ಆ ಲಸ್ಮಕ್ಕನು ಕೇಳಿದ್ರೆ ಅದು ಏನ್ ಪತ್ರ ಏನು ಯಾರು ಬರ್ದಿರೋದು ಅಂತನ ತೋರಿಸ್ತಾಳ ಯಮ್ಮ. ಹಾ, ತೋರ್ಸೇ ತೋರಿಸ್ಬೇಕು. ನಮ್ಮ ಪತ್ರ ಇಟ್ಕೊಂಡು ಅವಳೇನ್ ಮಾಡ್ತಾಳೆ ಹೇಳು? ನಮ್ಮ ಪತ್ರ ನಮಗೆ ಕೊಡು ಅಂತ ಹೇಳಿ ಹೋಗಿ ಮಕ್ಕುಗ್ದು ಇಸ್ಕೊಂಬರನ ಬಾ. ಹಾ, ಅಯ್ಯೋ ಅತ್ತೆ, ಅಂತೋಳಲ್ಲ ಅವಳು, ಕೊಡು ಅಂತಾಳಲ್ಲ, ನೀನೇನ್ ಕೊಟ್ಟಿದ್ದೆ, ಏ ನಿನ್ ಪತ್ರನೇ ಅಂತ ಕೇಳ್ತಾಳೆ. ಹಾ, ಇಲ್ಲ ಅಂದ್ರೆ ನಮ್ಮ ಪತ್ರನ ಅಲ್ವಾ ಅಂತೇಳಿ ತೋರ್ಸು, ನಾವು ನೋಡ್ತೀವಿ ಕಣ್ಣಾರೇನೆ ಅಂತನ ಇಸ್ಕೊಂಡು ನೋಡೋಣ. ಹ್ಮ್, ಅದೆಲ್ಲ ಅದ್ ಯಾವ ಪತ್ರ, ಯಾರು ಬರ್ದಿದ್ದು, ಯಾರಿಗೆ ಬಂದಿರೋದು ಅಂತನ ಅವಾಗ ಗೊತ್ತಾಗುತ್ತೆ ನಮ್ಗೆ. ಹ್ಮ್, ಅವಳು ಹೇಳ್ತಾ ಇರೋದು ನಿಜನೋ ಸುಳ್ಳು ಅಂತನ. ಸುಮ್ಮನೆ ಎದುರ್ಸಕ್ಕೆ ನನ್ನ ಹಿಂಗೆ ಆಡ್ತಾ ಇದ್ದಾಳೋ ಏನೋ. ಹೌದಮ್ಮ, ನನಗೂ ಯಾಕೋ ಹಂಗೆ ಅನಿಸ್ತೈತಿ. ನಡಿ ಹೋಗೋಣ, ಬಾರಿ ಹತ್ರ ಹೋಗ್ ಬರೋಣ ಲಸ್ಮಕ್ಕರ್ ಮಂತಕ್ಕೆ. ಹಾ, ಉಪಾಯ ಮಾಡಿ ಹೆಂಗಾದ್ರೂ ಮಾಡಿ ಆ ಪತ್ರ ಯಾರ ಹೆಸ್ರಿಗೆ ಬಂದೈತಿ, ಯಾರು ಬರ್ದಿರೋದು ಅಂತ ನಾನು ನೋಡ್ಬೇಕು. ಹ್ಮ್, ಅವಾಗ್ಲೇ ನಮಗೆ ಸಮಾಧಾನ. ಅಯ್ಯೋ ಹೋಗತ್ತೆ, ಅವಳ ಮತ್ತಕ್ಕೆ ನಾನಂತೂ ಬರಲ್ಲಮ್ಮ. ಅವಳ ಮಕ್ಕ ನೋಡಕ್ಕೆ ನನ್ಗೆ ಇಷ್ಟ ಇಲ್ಲ. ಇನ್ನ ಅವಳನ್ನೋಗಿ ಬೇಡ್ಕಮ್ಮನೆ ಪತ್ರ ಕೊಡು, ಯಾರು ಬರ್ದಿದ್ರೆ ಅಂತಾನ. ನಾನು ಬರಲ್ಲ, ನೀವೇನೇ ಹೋಗ್ ಬರ್ರಿ. ಹಾ, ಅದೇನಾಗುತ್ತೋ ನೋಡೋಣ. ಸರಿ ಆಯ್ತು ಬಿಡು, ಬಾರೆ ರಾಣಿ, ನಾವೇ ಹೋಗ್ ಬರೋಣ. ಹಾ, ನಾನೆಲ್ಲ ಕೇಳ್ತೀನಿ, ನೀನು ಜೋರ್ ಮಾಡಕ್ ಹೋಗ್ಬೇಡ. ಸ್ವಲ್ಪ ಉಪಾಯ ಮಾಡಿ ಆ ಪತ್ರ ಯಾರು ಎಲ್ಲಿಂದ ಸಿಕ್ತು, ಯಾರು ಬರ್ದಿದ್ದಾರೆ, ಏನ್ ಗೊತ್ತಾತು ಅವಳಿಗೆ ಇದರಿಂದನ ಅಂತನ ತಿಳ್ಕೊಂಬನ ಬಾ ಮೊದ್ಲು. ಹ್ಮ್, ಸರಿ ಆಯ್ತು ನೋಡಿ. ಅಯ್ಯೋ, ಕೊನೆಗೆ ನಮ್ಮ ಮನೆಯವ್ರಿಗೆಲ್ಲನ ಆ ಲಕ್ಷ್ಮಿ ಕಾಲಿಡಿಯುವಂಥ ಪರಿಸ್ಥಿತಿ ಗೊತ್ತಾಯ್ತಲ್ಲಪ್ಪ. ನಮ್ಮಪ್ಪಯಿಂದಾಯ್ತು, ಈಗ ನಮ್ಮ ಅತ್ತೆ ಮಗಳು ರಾಣಿ ಅವರು ಹೋಗಿದ್ದಾರೆ. ಹ್ಮ್, ಅವಳೆಲ್ಲಿ ಇವ್ರಿಗೆ ತೋರಿಸ್ತಾಳ ಪತ್ರನ? ತೋರ್ಸಲ್ಲ ಯಾವುದೇ ಕಾರಣಕ್ಕೂ. ಇಷ್ಟೊತ್ತಿಗೆ ಹೊಲ್ಟಿರ್ತಾಳ ಅಲ್ಲೇನೆ ತಗೊಂಡು ಆ ಪತ್ರನೂ ತಗೊಂಡು ಆ ಮೂದೇವಿನೂ ಕರ್ಕೊಂಡು ಹೊಲ್ಟಿರ್ತಾಳೆ ತೋರ್ಸಕ್ಕೆ. ಏನಾಗುತ್ತೋ ಏನೋ, ನಮ್ಮ ಹುಡುಗರು ನೋಡೋಣ, ಹಾಲು ಕೊಡ್ಸೋಣ ಸ್ವಲ್ಪ. ಲಸ್ಮಕ್ಕ ಬಾರೆ, ಶ್ರೀದೇವಿ ಆಲೇನೆ ಬಸ್ ಸ್ಟ್ಯಾಂಡಾಗ ಇದ್ದಾಳೋ ಏನೋ, ಬಾ ಜಲ್ದಿ ಹೋಗ್ ಬಾ. ಆಯ್ತಾಯ್ತು, ಬತ್ತೆ, ಬಂದೆ ಬಂದೆ ರೀ. ನಾನು ಶ್ರೀದೇವಿನ ಕರ್ಕೊಂಡು ಅವ್ರ ಊರಿಗೆ ಹೋಗಿ ಅದೇನ್ ಸಮಸ್ಯೆ ಬಗೆಹರಿಸಿ ಬರ್ತೀನಿ.
ಸರಿ ಆಯಿತು, ಹೋಗಿ ಅದೇನು ಕೆಲಸ ಮುಗಿಸ್ಕೊಂಬ. ಹಾಂ, ಒಳ್ಳೆ ಕೆಲಸ ಮಾಡೋಕ್ಕೆ ನಾನೇನು ಅಂಬಲ್ಲ. ಹಾಂ, ಹುಷಾರು.
ಸರಿ ಆಯ್ತು ರೀ. ಹಾ, ನೀವು ಇಷ್ಟ ಹೇಳಿದ್ರಲ್ಲ, ನನಗೆ ಸಮಾಧಾನ ಆಯ್ತು. ಸರಿ, ಹೋಗಿ ಬರ್ತೀನಿ. ಓ ಜಯಮ್ಮ, ರಾಣಿ, ಏನ್ ಈ ಕಡೆ ನಮ್ ಕಡೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ರ ಯಾಕಂದ್ರೆ ಇಬ್ರು? ಅಲ್ಲ, ಊರಿಗೆ ಹೋಗೋದ್ ಬಿಟ್ಟು ಇಲ್ಲಿಗೆ ಯಾಕೆ ಬಂದ್ರಿ? ಅಯ್ಯೋ ಲಸ್ಮಕ್ಕ, ಅದೇನ್ ಗೊತ್ತಾ ನಿನ್ಗೆ, ಅದೇನೋ ಪತ್ರ ಸಿಕ್ತು ಅಂದಲ್ಲ ಪದ್ದು, ನಮ್ಮ ಬ್ಯಾಗಲ್ಲಿಕ್ಕಿರೋ ಪತ್ರ, ಅದು ನಮಗೆ ತುಂಬಾ ಮುಖ್ಯವಾದ ಪತ್ರ ಕಣಿ. ಹ್ಞೂ, ಅದನ್ನ ನಮ್ಮ ಕೈ ಕೊಡು. ಹ್ಞೂ, ಅದರಲ್ಲಿ ನಿನಗೇನು ಸಿಗುತ್ತೆ ಹೇಳು, ಅದನ್ನ ಇಟ್ಕೊಂಡು ನೀನು ಏನೇನೋ ಎದುರಿಸ್ಬೇಡ. ಆ ಪತ್ರ ನಮ್ಮ ರಾಣಿಗೆ ಯಾರೋ ಅವ್ರ ಫ್ರೆಂಡ್ ಏನೋ ಬರ್ದಿರೋದಂತೆ. ಹಾಂ, ಕೊಡು. ಹೌದಾ, ಅಷ್ಟು ಮುಖ್ಯವಾದ ಪತ್ರನ ಅಲ್ಲೇ ಯಾಕೆ ಬ್ಯಾಗ್ನಾಗ ಇಕ್ಕಿ ಪದ್ದು ಕೈಗೆ ಸಿಗಂಗೆ ಯಾಕೆ ಇಟ್ಟಿದ್ರಿ? ಹಾ, ಈ ಪತ್ರನ ಈಗ ನಾನು ನಿಮ್ ಕೈ ಕೊಡಕ್ಕಾಗಲ್ಲ, ನಿಮ್ ಮನೆಗೆ ಹೊರಟಿದೀನಿ ಈಗಲೇ. ಶ್ರೀದೇವಿನೂ ಬರ್ತಾಳಂತೆ ಹೊರಟಿದ್ದಾಳೆ. ನಾನು ಬ್ಯಾಗಾಗೆ ಪತ್ರನೂ ಎರಡು ಇಟ್ಕೊಂಡು ಹೊರಟಿದ್ದೀನಿ. ಬನ್ರಿ ಹೋಗೋಣ, ನೀವು ಬರ್ಬೇಕು ಅಲ್ಲಿಗೆ. ನೋಡಕ, ನಮ್ಮನೆ ವಿಷಯಕ್ಕೆ ನೀವು ತಲೆ ಹಾಕ್ಬೇಡ್ರಿ. ನಿಮ್ಗೆ ಯಾಕೆ ಬೇಕು ಹೇಳ್ರಿ? ಹಾ, ಸುಮ್ಮನೆ ಏನೋ ನಿರೂಪ್ಸಕ್ ಹೋಗಿ ಇನ್ನೇನೋ ಎಡವಟ್ ಮಾಡ್ಕೊಂಡು ನೀವು ಬೈಸ್ಕೋಬೇಡ್ರಿ. ಅಲ್ಲಿ ನಮ್ಮ ಅಮ್ಮಯ್ಯ, ನಮ್ಮ ಅಣ್ಣನ ತಗೆ, ಆಮೇಲೆ ನಮ್ಮ ಅಜ್ಜಿ ತಗೆ, ನಮ್ಮ ಅಪ್ಪನ ತಗೆ ಎಲ್ಲ ನೀವು ಬೈಸ್ಕೋಬೇಕಾಗುತ್ತೆ. ಅದೇನೋ ಸಾಕ್ಷಿ ಸಿಕ್ತು ಅಂತ ಹೇಳಿದ್ರಲ್ಲ, ಅದೇನ್ ಪತ್ರ ಅಂತ ನಾನು ನೋಡ್ಬೇಕು ನಾವು. ಸ್ವಲ್ಪ ಕೊಡಿಲಿ. ಹಾ, ಅದು ನಮಗೆ ಇಂಪಾರ್ಟೆಂಟು. ಕೊಡಕೈಲಿ ಪತ್ರನ ನೋಡಿ ಆದ್ರೂ ಕೊಡ್ತೀವಿ, ತಿರ್ಗಾ ನಿನಗೆ ಕೊಡ್ತೀವಿ, ಕೊಡಿಲಿ. ಹೌದಾ, ನೋಡಕ್ಕೂ ಕೊಡಲ್ಲ, ಗಿಡಕ್ಕೂ ಕೊಡಲ್ಲ. ಹಾ, ಏನೇ ಇದ್ರೂನು ಮಾತುಕತೆ ಏನಿದ್ರೂನು ಜಯಮ್ಮ ನಿಮ್ಮನೆಗೇನೆ. ಹಾ, ಇಲ್ಲಿ ಯಾವ ಮಾತುಕತೆ ಏನೂ ಇಲ್ಲ, ಸುಮ್ಮನೆ ನಡೀರಿ. ನಿಮ್ಮೂರಿಗೆ ಬರ್ತಾ ಇದ್ದೀನಿ ಈಗ ನಾನು.
ಅಲ್ವೇ ಲಸ್ಮಕ್ಕ, ನಿಮ್ ಮನೆಗೇನೆ 108 ತೂತುಗಳು, ನಮ್ಮನೆ ತೂತ ಮುಚ್ಚಕ್ಕೆ ನೀನು ಅಲ್ಲಿಗಾನ ಬತ್ತೀನಿ ಅಂತಿದ್ಯಲ್ಲೇ? ಹಾ, ನಿನ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಸೀನಣ್ಣಯ್ಯ ನೋಡು ನಿನ್ ಹೆಂಡ್ತಿನ ನಮ್ಮನೆ ಸಮಸ್ಯೆಗೆ ತಲೆ ಹಾಕಕ್ ಬರ್ತಾಳೆ, ನೀನಾದ್ರೂ ಬುದ್ಧಿ ಹೇಳಕ್ಕಾಗಲ್ವಾ? ಸುಮ್ಮನೆ ಇದೆಯಲ್ಲ, ನಮ್ಮೂರಿಗೆ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ, ಅದೇನೋ ಪತ್ರ ಇಟ್ಕೊಂಡು ನಮ್ಮಿಬ್ರು ಎದುರಿಸಿ. ಹಾ, ನೀನಾದ್ರೂ ಹೇಳು ನಿನ್ನ ಹೆಂಡತಿಗೆ, ಅದೇನೈತೆ ಅವರೇ ಬಗೆಹರಿಸ್ಕೊಂತಾರೆ, ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅವ್ರ ಪತ್ರ ಅವ್ರ ಕೈ ಕೊಡು ಅಂತನ ನೀನಾದ್ರೂ ಹೇಳೋಣ, ಸುಮ್ಮನೆ ಇದೆಯಲ್ಲ. ಹಾ, ನಿನ್ನ ಹೆಂಡತಿ ಕಂಡರ್ ಮನೆ ವಿಷಯಕ್ಕೆ ತಲೆ ಹಾಕ್ತಿದ್ರು.
ಏನ್ ಜಯಕಯ್ಯ ನಿನ್ ಸಮಸ್ಯೆ? ಹಾ, ನಿನಗೇನು ತೊಂದರೆ ಕೊಟ್ಟಿದ್ದಾಳೆ ಇವಳು? ನಿನ್ನೇನಾದ್ರೂ ಹಿಡ್ದೇನಾದ್ರು ಹೊಡೆದಿದ್ದಾಳ ನೀನು ನಿನ್ನ ಮಗನು? ಹಾ, ಏನೋ ಶ್ರೀದೇವಿ ಪಾಪ ಏನೋ ಕಣ್ಣೀರು ಹಾಕೊಂಡು ಗೋಳಾಡ್ತೈತೆ, ಯಾರೋ ಏನೋ ಅನ್ಯಾಯ ಮಾಡಿ ಓಡಿಸಿದ್ರಂತೆ. ಅಲ್ಲ, ಯಾವುದೋ ಅನಾಮಧೇಯ ಪತ್ರಕ್ಕೆ ನೀವು ನಂಬ್ಕೊಂಡು ಇವಳನ್ನ ಹೊರಗೆ ಹಾಕಿದ್ರಲ್ಲ, ಇದು ಸರಿನಾ ಹೇಳ್ರಿ? ಹಾ, ನಿಮ್ಮ ಮಗ ಮಾಡಿರೋದು ಸರಿನಾ, ನೀವು ಮಾಡಿರೋದು ಸರಿನಾ? ಹಾ.
ನೋಡಪ್ಪ ಸೀನಪ್ಪ, ನಮ್ಮನೆ ಸಮಸ್ಯೆ ಬಗ್ಗೆ ನೀನ್ ಮಾತಾಡ್ಬೇಡ. ನಮ್ಮನೆ ಸಮಸ್ಯೆ ಬಗ್ಗೆ ನಿನ್ನ ಹೆಂಡತಿ ಯಾರು ತಲೆ ಕೆಡಿಸ್ಕೊಂಡು ಇಷ್ಟೆಲ್ಲ ಮಾಡಕ್ಕೆ ಹೇಳು. ಹಾ, ಅದನ್ನ ಕೇಳ್ತಾ ಇರೋದು. ನಾವು ನನ್ನ ಸೊಸೆನ ಹೊರಗೆ ಹಾಕ್ತೀವೋ, ಆ ಪತ್ರ ನೋಡಿ ನಾವು ಈ ಬೈತೀವೋ ಬಿಡ್ತೀವೋ ಹೊಡಿತೀವೋ, ಅದನ್ನ ಕಟ್ಕೊಂಡು ನಿನಗೆ ಏನಾಗ್ಬೇಕಾಗಿತ್ತು ಹೇಳು. ನಿನ್ನ ಹೆಂಡತಿ ಮಾಡ್ತಾ ಇರೋದು ಸರಿನಾ ಹೇಳು. ಹಾ, ಮೊದ್ಲು. ಓ, ಹಂಗಾದ್ರೆ ನೀನ್ ಮಾಡಿದ್ ಸರಿನಾ ಜಯಮ್ಮ? ನೀನ್ ಮಾಡಿದ್ ಮಾತ್ರ ಸರಿ ಅಲ್ವೇ? ಯಾವ್ದೋ ಪತ್ರ ಬಂತು ಅಂತ ಹೇಳಿ ಆ ಸೊಸೆನ ಬಾಯಿಗೆ ಬಂದಂಗೆ ಬೈದು ಮಗನ್ಗಿಲ್ಲದೆಲ್ಲ ಹೇಳ್ಕೊಟ್ಟು ಮನೆಯಿಂದ ಆಚೆಗೆ ಹಾಕಂಗ್ ಮಾಡಿದ್ಯಲ್ಲ ನೀನು. ಹಾ, ಇದು ನಿನಗೆ ಸರಿನಾ? ಆ ಪತ್ರ ಎಲ್ಲಿಂದ ಬಂತು? ಹಾ, ಯಾರು ಬರ್ದಿದ್ದು ಅದು? ಅದು ನಿಮ್ಮಿಬ್ರಿಗೂ ಗೊತ್ತು ಚೆನ್ನಾಗಿ. ಹಾ, ನೀವೇ ಏನೋ ಕಿತಾಪತಿ ಮಾಡಿದೀರಾ ಅಂತನ ನನಗೂ ಚೆನ್ನಾಗಿ ಗೊತ್ತು. ಈ ಪತ್ರ ಸಿಕ್ಕಿದ ಮೇಲೇನೆ ಗೊತ್ತಾಗಿದ್ದು. ಹಾ, ಅದೇನಾಯ್ತು ಅಂತನ ಮೊನ್ನೆ ಊರ್ಗ್ ಹೋದಾಗ್ಲೇನೆ ನನಗೆ ಅನುಮಾನ ಬಂತು. ಅದಕ್ಕೇನೆ ರಾಣಿ ನೀನ್ ಬರ್ಕೊಟ್ಟಿದ್ದಲ್ಲ ರಾಮುಗೆ, ಅದೇನೇನೋ ಇದನ್ನ ಜಿಲ್ಲೆಗಳ ಹೆಸರು ಏನೋ ಅದನ್ನ ತಗೊಂಡು ನೋಡ್ದೆ. ಆದ್ರೆ ಅದ್ರಲ್ಲಿ ಗೊತ್ತಾಯ್ತು ನೀನ್ ಬರ್ದಿರೋದಲ್ಲ ಅಂತನ. ಹಾ, ಈ ಪತ್ರ ಇಲ್ಲಿ ಪದ್ದು ತಂದು ಹಾಕದ್ಲಲ್ಲ, ಆ ಪತ್ರದಿಂದ ಗೊತ್ತಾಯ್ತು ಇದು ಬೇರೆಯವ್ರ ಹತ್ರ ಮಾಡ್ಸಿರೋ ಕೆಲಸ, ನೀವೇ ಮಾಡ್ಸಿರೋದು ಅಂತ ನನ್ಗೆ ಅನುಮಾನ. ಆ ಅನುಮಾನ ಬಗೆಹರಿಬೇಕು ಅಂದ್ರೆ ನಾನು ನಿಮ್ಮೂರಿಗೆ ಬರ್ತೀನಿ. ಹಾ, ಅಂದ್ರೆ ನೀನ್ ಬಂದಿದ್ದು ಮೊನ್ನೆ ಈ ಪತ್ರ ಬರ್ದಿರೋದು ನಾನು ಅಂತ ಅನುಮಾನದಿಂದ ನಮ್ಮೂರಿಗೆ ಬಂದಿದ್ದ? ಹಾ, ನಾನೇ ಆ ಪತ್ರ ಬರ್ದಿರೋದು ನೀನೇ ಅಂತ ಅನುಮಾನದಿಂದ ಬರ್ಲಿಲ್ಲ. ಅದು ನಾ ದುಡ್ಡು ಕೊಡ್ಬೇಕಾಗಿತ್ತು ನಮ್ಮ ಅಣ್ಣನ್ಗೆ, ಅದನ್ನ ಕೊಟ್ಟು ಬರೋಣ ಅಂತ ಬಂದಿದ್ದೆ. ಹಂಗೇನೆ ರಾಮು ಬೇರೆ ಅದನ್ನ ಬರ್ದಿದ್ದು ತಂದಿದ್ನಲ್ಲ, ನನಗೂ ಯಾಕೋ ಒಂದ್ ಸ್ವಲ್ಪ ಅನುಮಾನ ಇತ್ತು ನಿನ್ ಮೇಲೂ ನಿಮ್ಮ ಅಮ್ಮನ ಮೇಲೂ. ಅದಕ್ಕೆ ಒಂದ್ಸಲ ನೋಡ್ಕೊಂಬಿಡೋಣ ಅಂತ ಚೆಕ್ ಮಾಡಿದೆ ಅಷ್ಟೇನೆ. ಆದ್ರೆ ಅದು ಗೊತ್ತಾಗ್ಲಿಲ್ಲ, ಅದಕ್ಕೆ ಸುಮ್ಮನಾದೆ, ನಿನಗೂ ಏನು ಹೇಳಲಿಲ್ಲ. ಹಾ ಸರಿ, ಟೈಮ್ ಆಗುತ್ತೆ ಬಸ್ಸಿಗೆ, ನೀವು ಬರಂಗಿದೆ ಬೇಗ ಬನ್ರಿ ಹೋಗೋಣ. ಅದೇನು ಅಂತ ನಿಮ್ಮ ಮನೇಲಿ ನಿರ್ಧಾರ ಆಗುತ್ತೆ. ಅಂದ್ರೆ ನೀನ್ ಆ ಪತ್ರ ಕೊಡಲ್ಲ ನಮಗೆ, ಅದನ್ನ ಕೊಡ್ತೀನಿ, ಆದ್ರೆ ಇಲ್ಲಲ್ಲ, ನಿಮ್ಮ ಮನೆಗೆ, ನಿಮ್ಮೂರಾಗೆ, ನಿಮ್ಮ ಮನೆಗೆ, ನಿನ್ ಗಂಡನ್ ತಗೋ, ನಿಮ್ಮ ಅತ್ತೆ ತಗೋ ಕೊಡ್ತೀನಿ ನಡಿ, ನಿನ್ ಮಗನ್ಗೆ ಕೊಡ್ತೀನಿ ಮೊದ್ಲು. ಹಾ, ಅವಾಗ ಗೊತ್ತಾಗುತ್ತೆ ಯಾರು ಕಳ್ಳರು ಯಾರು ಒಳ್ಳೆಯವರು ಅಂತಾನ. ಲಸ್ಮಕ್ಕಯ್ಯ ಲಸ್ಮಕ್ಕಯ್ಯ ಬಾ ಹೋಗೋಣ, ಬಸ್ಸಿಗೆ ಟೈಮ್ ಆಯ್ತು ಬೇಗ, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ. ನೀನು ಇವಾಗ ಬತ್ತಿ ಯಾವಾಗ ಬತ್ತಿ ಅಂತಾನ. ಬಸ್ಸು ಈಗಲಾಗ್ಲೇ ಬರುತ್ತೆ, ಇನ್ನೊಂದು 10 ನಿಮಿಷ ಟೈಮ್ ಇರೋದಷ್ಟೇ, ಬೇಗ ಬಾರಕ. ಓಹೋ ಬಂದ್ಬಿಟ್ಲು ಇಲ್ಲಿ. ಏನೇ ಇವಳು ಕರ್ಕೊಂಬಂದು ಏನ್ ಮಾಡ್ಬೇಕು ಅನ್ಕೊಂಡಿದೀಯಾ? ಹಾ, ನೀವು ಮಾಡೋದು ಯಾವ್ದನು ಒಳ್ಳೇದಾಗಲ್ಲ. ಆ ಪತ್ರ ಬರ್ದಿರೋದು ಯಾರು ಅಂತನೂ ಗೊತ್ತಾಗಲ್ಲ. ನೀನ್ ಮಾಡಿರೋ ಹಲ್ಕ ಕೆಲಸಕ್ಕೆ ಇವಳನ್ನ ಬೇರೆ ಎಳ್ಕೊಂಬತ್ತಾ ಇದ್ಯಾ? ಹಾ, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಇಲ್ಲಿಗೆ ಯಾಕೆ ಬಂದ್ರಿ ಅಂತನ? ಹಾ ಲಸ್ಮಕ್ಕಯ್ಯ ಬಾ, ಇವ್ರ ಮಾತ್ಕಿ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಬಸ್ ಮಿಸ್ ಆಗುತ್ತೆ. ಬಾ, ನಾವು ಹೋಗೋಣ ಬೇಗ. ಹಾ, ಅವ್ರು ಯಾವಾಗಾದ್ರೂ ಬರ್ಲಿ, ನಾವ್ ಅಲ್ಲಿ ಹೋಗಿ ಎಲ್ಲ ಹೇಳೋಣ, ಅದೇನೈತೆ ಅಂತ ನೀನೇ ಹೇಳುವಂತೆ. ಸರಿ ಆಯ್ತು ನಡಿಯಮ್ಮ ಶ್ರೀದೇವಿ, ಟೈಮ್ ಆಗುತ್ತೆ. ಇವ್ರ ಕತೆ ಕಟ್ಕೊಂಡ್ರೆ ಆಗಲ್ಲ. ಜಯಮ್ಮ, ರಾಣಿ, ಬೇಗ ನೀವು ಹೊರಟು ಬನ್ನಿ. ಹಾ, ಇಲ್ದಿದ್ರೆ ಅಷ್ಟೇನೆ, ಅದ್ರ ಪರಿಣಾಮ ನಿಮಗೆ ಬೇರೆನೇ ಆಗಿರುತ್ತೆ. ನಿಮ್ಮೆದುರಿಗೆ ನಡಿಬೇಕು ಎಲ್ಲಾನ. ಬರ್ರಿ. ಲಸ್ಮಕ್ಕ ನಿಂತ್ಕೊಳ್ಳೆ. ಅಯ್ಯೋ, ಇನ್ನು ಏಟತ್ ನಿಂತ್ಕೊಂಬನೆ ಜಯಮ್ಮ, ಟೈಮ್ ಆಗುತ್ತೆ. ಶ್ರೀದೇವಿ ಬಂದು ಕರೆದಿದ್ದು ಕೇಳಿಸ್ಲಿಲ್ವಾ? ಇನ್ನು 10 ನಿಮಿಷ ಅಷ್ಟೇ ಟೈಮ್ ಇರೋದು ಬಸ್ಸಿಗೆ. ಹಾ, ಏನ್ ಹೇಳು? ದಯವಿಟ್ಟು ಒಂದೇ ಒಂದ್ಸಲ ಪತ್ರ ತೋರಿಸಿ, ಅವೆರಡೂ ನೋಡ್ಬಿಡ್ತೀವಿ. ನೀನು ಹೇಳ್ದಂಗೆ ಅವೆರಡು ಒಬ್ಬರೇ ಬರ್ದಿದ್ರೆ ಅದು ಯಾರು ಬರ್ದಿದ್ರೆ ಅಂತ ನಮಗೆ ಗೊತ್ತಾಗುತ್ತೆ. ತೋರ್ಸು ನೋಡೋಣ. ಹಿಂಗ್ ಮಾತಾಡಿದ್ರೆ ಕೊಟ್ಟು ಬಿಡ್ತೀನಾ? ಯಾವುದೇ ಕಾರಣಕ್ಕೂ ಕೊಡಲ್ಲ. ಬಾ ಹೋಗೋಣ. ರಾಣಿ, ಈಗೇನೇ ಮಾಡೋದು? ಇನ್ನೇನ್ ಮಾಡೋದು, ನಡಿ ಹೋಗೋಣ. ನಾವು ಹೋದ್ರೆ ಅಲ್ಲಿ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಯಮ್ಮ ಏನ್ ಹೇಳ್ತಾ ಇದ್ದಾಳೋ ಏನೋ, ಸುಮ್ ಸುಮ್ಮನೆ ಎದುರಿಸ್ತಾ ಇದ್ದಾಳೋ ಏನೋ. ನಾವಾಗಿ ನಾವು ಒಪ್ಕೊಂಬ್ಲಿ ಅಂತನ. ನಡಿ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.